ಒಂದು ದಿನ ಭಗವಾನ್ ಶಿವ ಭಸ್ಮವನ್ನ ಮೈಗೆ ಧಾರಣೆ ಮಾಡ್ತಿರುವಾಗ ಅದರಲ್ಲಿ ಕೂದಲನ್ನ ಕಂಡು ಆಕ್ರೋಶಿತನಾಗಿ ಭಸ್ಮದ ಬಟ್ಟಲನ್ನ ಕೋಪದಿಂದ ಎಸೆಯುತ್ತಾನೆ. ಆ ಭಸ್ಮದಿಂದ ಹುಟ್ಟಿದವನೇ ಭಸ್ಮಾಸುರನೆಂಬ ಅಸುರ. ಶಿವ ಆತನಿಗೆ ತನಗಾಗಿ ಭಸ್ಮವನ್ನ ತರುವ ಕೆಲಸವನ್ನ ವಹಿಸ್ತಾನೆ. ಬಹಳ ದೀರ್ಘಕಾಲದವರೆಗೂ ಇದು ನಡೆಯುತ್ತೆ. ಭಸ್ಮಾಸುರ ದೊಡ್ಡ ಪ್ರಮಾಣದಲ್ಲಿ ಭಸ್ಮವನ್ನ ತಂದು ಶಿವನಿಗೆ ನೀಡ್ತಿರ್ತಾನೆ. ಆದ್ರೆ ಒಂದು ದಿನ ಮಾತ್ರ ಖಾಲಿ ಕೈಯಲ್ಲಿ ಹಿಂದಿರುಗ್ತಾನೆ ಭಸ್ಮಾಸುರ. ಸಾವಿನ ಸಂಖ್ಯೆ ಇಳಿಕೆಯಾಗಿದೆ, ಹೊತ್ತಿಸಲು ಶವಗಳು ಸಿಗ್ತಿಲ್ಲ, ಹೀಗಾಗಿ ಭಸ್ಮ ಸಿಗ್ತಿಲ್ಲ ಅಂತ ಶಿವನ ಮುಂದೆ ಅವಲತ್ತುಕೊಳ್ತಾನೆ. ಅಷ್ಟೇ ಅಲ್ಲ, ಇದಕ್ಕಾಗಿಯೇ ತನಗೊಂದು ವರವನ್ನ ಕರುಣಿಸುವಂತೆ ಶಿವನಲ್ಲಿ ಕೇಳಿಕೊಳ್ತಾನೆ. ತಾನು ಯಾರ ತಲೆ ಮೇಲೆ ಕೈಯಿಟ್ರೂ ಅವರು ಭಸ್ಮವಾಗಬೇಕು. ಇದರಿಂದ ಧರಣಿಯಲ್ಲಿರೋ ಅನಾವಶ್ಯಕ ಜೀವಿಗಳು ನಾಶವಾಗ್ಲಿವೆ, ಭಸ್ಮವು ಸಿಗಲಿದೆ ಅನ್ನೋ ಬೇಡಿಕೆಯನ್ನ ಶಿವನ ಮುಂದಿಡ್ತಾನೆ. ಭಸ್ಮಾಸುರ ಕೇಳಿದಂತೆ ಶಿವ ಆತನಿಗೆ ವರವನ್ನ ಕರುಣಿಸಿಯೇ ಬಿಡ್ತಾನೆ. ಆದ್ರೆ ವರ ಪ್ರಾಪ್ತಿಯಾಗ್ತಾ ಇದ್ದಂತೆ ಭಸ್ಮಾಸುರ ಬದಲಾಗಿದ್ದ. ಸಿಕ್ಕ ವರವನ್ನ ಪರಮೇಶ್ವರನ ಮೇಲೆಯೇ ಪರೀಕ್ಷೆ ಮಾಡೋಕೆ ಮುಂದಾಗ್ಬಿಡ್ತಾನೆ. ಭಸ್ಮಾಸುರನ ವರ್ತನೆಗೆ ಶಿವ ದಿಗ್ಭ್ರಾಂತನಾಗಿದ್ದ. ವರವನ್ನ ನೀಡಲು ಮಾತ್ರ ಸಾಧ್ಯ, ಮರಳಿ ಪಡೆಯುವುದು ಸಾಧ್ಯವಿಲ್ಲ. ಹೀಗಾಗಿ ಈ ಅಸುರನಿಂದ ತಪ್ಪಿಸ್ಕೊಳ್ಳೋದು ಬಿಟ್ಟು ಬೇರೆ ಮಾರ್ಗವೇ ಇರಲಿಲ್ಲ. ಆದರೆ ಭಸ್ಮಾಸುರ ಶಿವನನ್ನ ಅಟ್ಟಿಸ್ಕೊಂಡ್ ಬರ್ತಾನೆ. ಆ ವೇಳೆ ನೇರ ಮಹಾವಿಷ್ಣುವಿನ ಬಳಿ ದೌಡಾಯಿಸುವ ಶಿವ ಪರಿಸ್ಥಿತಿಯನ್ನ ವಿವರಿಸ್ತಾನೆ. ಮಹಾವಿಷ್ಣು ತಕ್ಷಣ ಒಂದು ತಂತ್ರ ಮಾಡ್ತಾನೆ. ತನ್ನನ್ನ ತಾನು ಒಂದು ಸುಂದರ ಹೆಣ್ಣಾಗಿ ಪರಿವರ್ತಿಸ್ಕೊಳ್ತಾನೆ. ಮೋಹಿನಿಯಾಗಿ ಬದಲಾಗ್ತಾನೆ. ಮೋಹಿನಿ ಅತ್ಯದ್ಭುತ ಸುಂದರಿ. ಯಾವಾಗ ಭಸ್ಮಾಸುರ ಶಿವನಿಗಾಗಿ ಹುಡುಕಾಟ ನಡೆಸ್ತಿರ್ತಾನೋ ಆಗ ಆತನ ಕಣ್ಣು ಮೋಹಿನಿಯ ಮೇಲೆ ಬೀಳುತ್ತೆ. ಆಕೆಯ ಸೌಂದರ್ಯದಿಂದ ಸಮ್ಮೋಹಿತನಾದ ಭಸ್ಮಾಸುರ ಎಲ್ಲವನ್ನ ಮರೆತುಬಿಟ್ಟಿದ್ದ. ಆಕೆಯ ಕೈ ಹಿಡಿದು ನನ್ನನ್ನ ಮದುವೆಯಾಗ್ತೀಯಾ ಅಂತ ಕೇಳಿದ್ದ. ಆದ್ರೆ ಮೋಹಿನಿ ನನ್ನನ್ನ ನೃತ್ಯದಲ್ಲಿ ಸೋಲಿಸು, ಆಗ ನಿನ್ನನ್ನ ಮದುವೆಯಾಗ್ತೀನಿ ಅಂತ ಷರತ್ತು ಹಾಕ್ತಾಳೆ. ಭಸ್ಮಾಸುರ ಅದಕ್ಕೆ ಒಪ್ಕೊಳ್ತಾನೆ. ನೃತ್ಯ ಆರಂಭವಾಗುತ್ತೆ. ಇಬ್ಬರು ಗಂಟೆಗಳ ಕಾಲ ನೃತ್ಯ ಮಾಡ್ತಾರೆ. ಮೋಹಿನಿ ಬುದ್ಧಿವಂತಿಕೆಯಿಂದ ತನ್ನ ಕೈಯಿಂದ ತಲೆಯನ್ನ ಮುಟ್ಟುವಂತೆ ಒಂದು ಭಂಗಿಯನ್ನ ಮಾಡ್ತಾಳೆ. ಆತನು ಅದನ್ನೇ ಅನುಕರಣೆ ಮಾಡ್ತಾನೆ. ಅಷ್ಟೇ, ಕ್ಷಣವೂ ವ್ಯರ್ಥವಾಗದಂತೆ ತನ್ನದೇ ಕೈಯಿಂದ ಭಸ್ಮವಾಗ್ಬಿಡ್ತಾನೆ ಭಸ್ಮಾಸುರ. ಅಲ್ಲಿಗೆ ಅಸುರನ ಅಂತ್ಯವಾಗ್ಬಿಡುತ್ತೆ. ಹಾಗಿದ್ರೆ ಇದು ಈಗಕ್ಕೆ ಹೇಗೆ ಪ್ರಸ್ತುತ? ಅದನ್ನ ನಾನ್ ಹೇಳ್ತೀನಿ. ನಮ್ಮೆಲ್ಲರಲ್ಲೂ ಒಂದು ಅದ್ಭುತ ಶಕ್ತಿ ಇದೆ, ಅದೇ ಮತದಾನದ ಶಕ್ತಿ. ಹಾಗಾಗಿ ಯಾರಿಗೆ ಮತ ನೀಡೋ ಮೊದಲು ಯೋಚನೆ ಮಾಡಿ ನಿರ್ಧರಿಸಿ. ಒಂದ್ ವೇಳೆ ಅಧಿಕಾರ ಅನರ್ಹರ ಕೈಗೆ ಹೋದ್ರೆ ಮರಳಿ ಪಡೆಯಲು ಸಾಧ್ಯವಿಲ್ಲ.